ಸ್ವಾಗತ ಎಲ್ಲರಿಗೂ ನಮಸ್ಕಾರಗಳು. ಪಾಠ ಐದು, ಎಂಟನೇ ತರಗತಿ ಹಿಂದಿ, ಎಂಟನೇ ತರಗತಿ ಹಿಂದಿ ಪಾಠ ಐದು, Mahatma Gandhi. Mahatma Gandhi ಪಾಠದ ಪ್ರಶ್ನೋತ್ತರಗಳು. ಮೊದಲನೇದಾಗಿ ಶಬ್ದಾರ್ಥ. ನೀವೆಲ್ಲರೂ ಕೂಡ ಪಾಠನ ಓದಲಿಕ್ಕೆ ಆಗ ಪಾಠದಲ್ಲಿ ಬರುವಂಥ ಕಠಿಣ ಶಬ್ದಗಳನ್ನು ಬರೆದು ತೆಗೆದು ಅವಕ್ಕೆ ಕನ್ನಡದಲ್ಲಿ ಅರ್ಥ, ಹಿಂದಿ ಶಬ್ದಗಳಿಗೆ ಕನ್ನಡದಲ್ಲಿ ಅರ್ಥ ಬರೆಯೋದ್ರಿಂದ ನಮಗೆ ಸುಲಭ ರೀತಿಯಲ್ಲಿ ಪಾಠವು ಕೂಡ ಅರ್ಥವಾಗುತ್ತೆ. ಪಾಠ ಇದು Mahatma Gandhi. ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಪಾಠ ಶುರುವಾದಾಗ ಪ್ರಶ್ನೋತ್ತರಗಳನ್ನು ನೀವು ಪಕ್ಕದಲ್ಲಿ ಬಿಡಿಸ್ಬೇಕಾದ್ರೆ, ಅಂದರೆ ನೋಟ್ಸಲ್ಲಿ ಬಿಡಿಸ್ಬೇಕಾದ್ರೆ ಶಬ್ದಾರ್ಥಗಳನ್ನು ಬರೀರಿ. ಆಮೇಲೆ ಒಂದು ವಾಕ್ಯದಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀರಿ. ಕನ್ನಡ ಶಬ್ದಾರ್ಥಗಳಿಗೆ ಹಿಂದಿ ಶಬ್ದಗಳಿಗೆ ಕನ್ನಡ ಶಬ್ದಾರ್ಥಗಳನ್ನು ಬರೆಯೋದ್ರಿಂದ ಪಾಠವು ಬೇಗ ಅರ್ಥವಾಗುತ್ತೆ, ಪಾಠವು ಕೂಡ ಚೆನ್ನಾಗಿ ತಿಳಿಯುತ್ತೆ. ಈ ಶಬ್ದಕ್ಕೆ ನಾವು ಕನ್ನಡದಲ್ಲಿ ಈ ಪದ ಅಂತೀವಿ ಅನ್ನೋದನ್ನು ಕೂಡ ನೀವು ಕೂಡ ಮನವರಿಕೆ ಮಾಡ್ಕೋತೀರಿ. ಪಾಠವು ಕೂಡ ಅರ್ಥವಾಗೋಕ್ಕೆ ಸುಲಭ ಆಗುತ್ತೆ. ನಿಮಗೂ ಕೂಡ ಈ ಒಂದು Mahatma Gandhi ಪಾಠ ಎಂಟು Mahatma Gandhi ಪಾಠದ ಪ್ರಶ್ನೋತ್ತರಗಳು ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.